Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆಲ್ರೆಡಿ ನಾನು ಶಾರ್ಟ್ಸ್ಗಳಲ್ಲೆಲ್ಲ ಹಾಕಿದ್ದೆ citrine ವಿಚಾರವಾಗಿ. ಸಾಕಷ್ಟು ಜನ ಕಮೆಂಟ್ನಲ್ಲಿ ಏನು ಕೇಳ್ತಾ ಇದ್ರಿ ಅಂತ ಹೇಳಿದ್ರೆ, citrine ಅಂದ್ರೆ ಏನು, citrine ಏನು ಯೂಸಸ್ಸು, citrine ನಾವು ಹಾಕೊಳ್ಬೋದಾ, ಅವ್ರು ಹಾಕೊಳ್ಬೋದಾ, ಇವ್ರು ಸಾಕಷ್ಟು ಕ್ವಶನ್ಸ್ಗಳನ್ನ ನೀವು ಕೇಳ್ತಾ ಇದ್ರಿ. ಸೊ ಹಾಗಾಗಿ ಸಿಟ್ರಿನ್ಗೋಸ್ಕರನೇ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಎಲ್ಲೋ citrine. ಯಾರೆಲ್ಲ ಜೀವನದಲ್ಲಿ ಏನೆಲ್ಲ ಸಾಧನೆ ಮಾಡಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರಿ, ಏನೆಲ್ಲ ಮುಂದೆ ಬರಬೇಕು, ಯಾವುದೋ ಒಂದು ಬ್ಲಾಕೇಜ್ ಇದೆ, ನನಗೆ ಗುರುಬಲ ಕಮ್ಮಿ ಇದೆ, ನೀವು ಹೇಳ್ತಾ ಇರ್ತೀರಲ್ಲ, ನನಗೆ ಗುರುಬಲ ಹೋಗ್ಬಿಟ್ಟಿದೆ ಮೇಡಮ್, ಗುರುಬಲ ಇಲ್ಲ, ನನ್ನ ದಶೆಯಲ್ಲಿ ಶನಿ ಬಂದ್ಬಿಟ್ಟಿದ್ದಾನೆ, ಹಾಗೆ ಹೀಗೆ ಅಂತ ಪ್ರತಿ ಸಲ ಶನಿನ ದೂರೋದು, ಗುರು ಇಲ್ಲ ಲೈಫಲ್ಲಿ ಅನ್ನೋ ಥರ ನೀವೇ ಫೀಲ್ ಮಾಡ್ಕೊಳ್ಳೋದು. ಆಗಿರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನೀವೇ ಮ್ಯಾನಿಫೆಸ್ಟೇಷನ್ ಮಾಡ್ಕೊತೀರಿ, ಅದು ಸೆಕೆಂಡ್ರಿ. ನೆಕ್ಸ್ಟ್ ಇನ್ನು ಬಂದು ನನಗೇನೋ ಮಾಡಿಸ್ಬಿಟ್ಟಿದ್ದಾರೆ, ನನ್ಗೆ ಬ್ಲಾಕೇಜ್ ಆಗಿದೆ, ನನಗೆ ಹಂಗಾಗಿದೆ, ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಈ ಥರದ್ದೆಲ್ಲ ಕ್ವಶನ್ಸ್ಗಳನ್ನ ಕೇಳ್ತೀರಿ. ಸೊ ಅಂಥವ್ರಿಗೆ ಈ ಒಂದು citrine ತುಂಬಾ ಅದ್ಭುತವಾದ ಪರಿಹಾರ ಅಂತ ಹೇಳ್ಬೋದು. ಈ citrine bracelet ಹಾಕೊಳ್ಳೋದ್ರಿಂದ ನಿಮ್ಮ ಗುರುಬಲ ಆಕ್ಟಿವೇಟ್ ಆಗತ್ತೆ, ನಿಮ್ಮ ಜ್ಞಾನನೂ ಹೆಚ್ಚಿಸುತ್ತೆ. ನಂತರ ಇದು ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಿಮ್ಮ ಮನಿ ಬ್ಲಾಕೇಜ್ ಏನಿದೆ, ನಿಮ್ಮ luck ಏನಿದೆ, ನಿಮಗೆ ಬರಬೇಕಾದಂಥ luck ಏನಿದೆ, ಆ luck ಯಾವುದೋ ಒಂದು ಬ್ಲಾಕೇಜಿಂದ ಬರೋದಕ್ಕೆ ಆಗ್ತಾ ಇರಲ್ಲ. ಸೊ ಈ ಬ್ರಾಸ್ಲೆಟ್ ಎಲ್ಲೋ citrine ಧರಿಸೋದ್ರಿಂದ ನಿಮಗೆ ಹಣದ ಸಮಸ್ಯೆ, ವೆಲ್ತ್, ಪ್ರಾಸ್ಪರಿಟಿ, ಒಳ್ಳೊಳ್ಳೆ ಅವಕಾಶಗಳು ಹುಡ್ಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು citrine, ಪ್ರತಿಯೊಂದು ಸ್ಟೋನ್ಸ್ಗಳು ಪ್ರತಿಯೊಬ್ಬರು ಹಾಕ್ಕೊಳ್ಳೋದಕ್ಕೆ ಆಗ್ತಾ ಇರಲ್ಲ. ಏಕೆಂದರೆ ನಾವು ಕೆಲವ್ರಿಗೆ ಕ್ಯಾಟೈನ ಸಜೆಸ್ಟ್ ಮಾಡ್ತೀವಿ, ಕೆಲವ್ರಿಗೆ ಟೈಗರ್ ಐನ ಸಜೆಸ್ಟ್ ಮಾಡ್ತೀವಿ, ಕೆಲವ್ರಿಗೆ ಟರ್ಮಲಿನ್, ಇನ್ನೊಂದು ಮತ್ತೊಂದು ಲವ್ ಬ್ರಾಸ್ಲೆಟ್, ಲವ್ ಕ್ವಾರ್ಟ್ಸ್ದು, ಅದು ರೋಸ್ ಕ್ವಾರ್ಟ್ಸ್ದು, ಅದು ಒಬ್ರಿಗೆ ಸಜೆಸ್ಟ್ ಮಾಡ್ತೀವಿ. ಬಟ್ ಆದರೆ ಸಿಟ್ರಿನಲ್ಲಿ ಏನು ಅದ್ಭುತ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಅವ್ರು ಯಾವುದೇ ಜಾತಿ, ಧರ್ಮ, ಯಾವುದೇ ನಕ್ಷತ್ರಗಳಾಗಿರ್ಬೋದು, ಏನೇ ಇರ್ಬೋದು, ಅವ್ರ ಸಮಸ್ಯೆ ಏನೇ ಇರಬಹುದು, citrine ಒಂದು ಅದ್ಭುತವಾದ ಪರಿಹಾರ ಅಂತ ಹೇಳಬಹುದು. ಈ citrine ಹೇಗೆ ವರ್ಕ್ ಮಾಡುತ್ತೆ ಅಂತ ಹೇಳಿದ್ರೆ, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತ ಗೋಲ್ ಇರುತ್ತೆ, ಬಟ್ ಅದಕ್ಕೆ ನೀವೇನು ಫೋಕಸ್ ಮಾಡ್ತಾನೆ ಇರಲ್ಲ. ಗೋಲ್ ಇರುತ್ತೆ, ಬಟ್ ಅದ್ರ ಕಡೆ ಹೆಂಗೆ ನಾನು, ಅದ್ರ ಹಿಂದೆ ನಾನು ಹೆಂಗೆ ಮಾಡಬೇಕು, ಅದ್ರ ಪ್ರೊಸೆಸಿಂಗ್ ಹೆಂಗಿಡಬೇಕು, ಅದು ಯಾವುದು ನೀವು ಮಾಡ್ತಾ ಇರಲ್ಲ. ಗೋಲ್ ಮಾತ್ರ ಇದೆ. ಏನು ಗೋಲ್ ಇದೆ? ನಾನೇನೋ ಒಂದು ಮಾಡ್ಬೇಕು, ನಾನೇನೋ ಒಂದು ತೊಗೊಳ್ಬೇಕು, ನಾನು ಇದನ್ನು ಮಾಡ್ಬೇಕು ಹೇಳ್ತೀರಷ್ಟೇ, ಅದ್ರದ್ದು ಪ್ರೊಸೆಸಿಂಗ್ ಇರಲ್ಲ. ಸೊ ಗೋಲ್ನ ನೀವು ಅಂದ್ಕೊಳ್ಳೋದು, ಈ ಬ್ರಾಸ್ಲೆಟ್ನ ಹಾಕ್ಕೊಳ್ಳೋದು, ಆ ಪ್ರೊಸೆಸಿಂಗ್ ಇದು ಹೇಳ್ಕೊಡುತ್ತೆ. ಆ ಪ್ರೊಸೆಸಿಂಗಿಗೆ ದಾರಿ ನೀವು ಆಲ್ರೆಡಿ ಮೆಂಟಲಿ ಮ್ಯಾನಿಫೆಸ್ಟ್ ಮಾಡಿಬಿಟ್ಟಿರ್ತೀರಿ. ಇದು ಹಾಕೊಳ್ವಾಗೆ, ಇದು ಬುಕ್ ಮಾಡಿದಾಗಲೇ ನಾನು ಇದೇ ವಿಚಾರಕ್ಕೋಸ್ಕರ ಹಾಕೊಳ್ತಾ ಇದ್ದೀನಿ. ಸಾಕಷ್ಟು ಜನ ದುಡ್ಡಿನ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ದೀರಲ್ಲ, ತುಂಬ ಒಳ್ಳೆಯ ಅದ್ಭುತ ಪರಿಹಾರ ಅಂತ ಹೇಳಬಹುದು ಈ citrine bracelet. ಹಾಗೆ ಈ citrine bracelet ಸಾಕಷ್ಟು ಜನ ಈ ಆನ್ಲೈನಲ್ಲಿ ಆಗಿರ್ಬೋದು, ಅಮೆಝಾನಲ್ಲಿ ಆಗಿರ್ಬೋದು, ಫ್ಲಿಪ್ಕಾರ್ಟಲ್ಲಿ ಆಗಿರ್ಬೋದು, ಯಾರ್ಯಾರು ತೋರಿಸ್ತಾರೆ ಅಲ್ಲೆಲ್ಲ ಬುಕ್ ಮಾಡ್ಕೊಳ್ತೀರಿ. ಬಟ್ ಆದರೆ ನೆಗೆಟಿವ್ನ ನೀವೇ ತಗೊಳ್ತಾ ಇದ್ದೀರಿ. ಕೆಲವು ಬ್ರಾಸ್ಲೆಟ್ಗಳು ಏನಂತ ಹೇಳ್ತಾರೆ, ಗ್ಲಾಸಿಂದ ಮಾಡಿರ್ತಾರೆ, ಇನ್ನು ಬ್ರಾಸ್ಲೆಟ್ಗಳು ಪ್ಲಾಸ್ಟಿಕ್ಕಿಂದ ಮಾಡಿರ್ತಾರೆ. ಅದು ನಿಮ್ಗೆ ತಿಳಿಯೋದಿಲ್ಲ, ಸ್ಟೋನ್ ಅಂತ ಹೇಗೆ ತಿಳಿಯುತ್ತೆ ನಿಮಗೆ? ಸೊ ಹಾಗಾಗಿ ನಮ್ಮ ಹತ್ರ ತುಂಬಾನೇ ಕಡಿಮೆ ಬ್ರಾಸ್ಲೆಟ್ಸ್ಗಳನ್ನ ನಾವೇ ಹೋಗಿ ಮುಂಬೈಯಿಂದ ಪರ್ಚೇಸ್ ಮಾಡಿ ಸ್ಟೋನ್ಗಳನ್ನ, ಈ ಸ್ಟೋನ್ನ ಚೆಕ್ ಮಾಡಿ ವಿತ್ ಸರ್ಟಿಫೈಡ್ ಸ್ಟೋನ್ನ ನಾವು ತರೋದು. ಬೇಕಿದ್ರೆ ಮುಂಚಿತವಾಗಿ ನೀವು ಬುಕ್ ಮಾಡ್ಕೊಳ್ಬೇಕಾಗತ್ತೆ. ಸಾಕಷ್ಟು ಜನ ಏನು ತಪ್ಪು ಮಾಡ್ತೀರಾ ಅಂತ ಹೇಳಿದ್ರೆ, ಈ ಬ್ರಾಸ್ಲೆಟ್ ನೋಡ್ತೀರಿ, ಎಲ್ಲರೂ ಅವತ್ತೇ ಬುಕ್ ಮಾಡ್ಕೊಂಡಿರ್ತಾರೆ, ಖಾಲಿ ಆದಮೇಲೆ ನೀವುಗಳು ಬಂದು ಕೇಳಿದ್ದು ಇದೆ. ಸೊ ಹಾಗಾಗಿ ಹೊಸ ಸ್ಟಾಕ್ಗಳು ಬರ್ತಾ ಇದೆ, ನೀವು ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. ನೀವು ಇವತ್ತು ಎಷ್ಟೇ ದುಡ್ಡು ಕೊಡ್ತೀನಿ, ಬುಕ್ ಮಾಡ್ಕೊಳ್ತೀನಿ, ಬೇಕೇ ಬೇಕು ಅಂತ ಹೇಳಿದ್ರು ಕೂಡ ಈ ಸಿಟ್ರಿನ್ನ ಇಮಿಡಿಯೇಟಾಗಿ ಕಳಿಸೋದಕ್ಕೆ ಆಗೋದಿಲ್ಲ. ನೀವು ಎಷ್ಟೇ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ರು ಇಮಿಡಿಯೇಟಾಗಿ ನಮ್ಮ ಕೈಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ಇದು ನೀವು ಬುಕ್ ಮಾಡಿ 10 to 12 ಡೇಸಲ್ಲಿ ನಿಮ್ಮ ಮನೆಯ ಅಡ್ರೆಸ್ಗೆ ನಿಮ್ಮ ಪಿನ್ ಕೋಡ್ ಎಲ್ಲ ಸರಿಯಾದ ಕ್ರಮಕ್ಕೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ನೀವು ಪಿಂಗ್ ಮಾಡಬೇಕಾಗತ್ತೆ. ನಿಮ್ಮ ಅಡ್ರೆಸ್ ಆಗಿರಬಹುದು, ನಿಮ್ಮ ಪಿನ್ ಕೋಡ್ ಆಗಿರಬಹುದು, ಪಿಂಗ್ ಮಾಡಬೇಕಾಗತ್ತೆ. 10ರಿಂದ 12 ದಿನದ ಒಳಗಡೆ ಅದು ರೀಚ್ ಆಗುತ್ತೆ. ಅಂದರೆ ನಾವು ನಿಮ್ಮ ಹೆಸರಲ್ಲಿ ಹೀಲ್ ಮಾಡ್ತೀವಿ, ಯಾವ ವಿಚಾರಕ್ಕೆ ಅಂತ ಹೇಳಿ ಮುಂಚಿತವಾಗಿ ನಾವು ನಿಮ್ಮ ಸಮಸ್ಯೆನ ಕೇಳಿಕೊಂಡು ನಂತರ ಈ ಕ್ರಿಸ್ಟಲ್ಸ್ನ ಹೀಲ್ ಮಾಡ್ತೀವಿ. ಸೊ ಇದು ಕೈಗೆ ಸಿಕ್ಕಿದ ಮೇಲೆ ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು ಅಥವಾ ನಾನಾದರೂ ಆಗಿರಬಹುದು, ಇದು ನಿಮ್ಮ ಕೈಗೆ ಸಿಕ್ಕಿದ ಮೇಲೆ ಇದು ಯಾವ ರೀತಿ ಹಾಕೊಳ್ಬೇಕು ಅನ್ನೋ ವಿಚಾರ ಕೂಡ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತು ಸಿಟ್ರಿನ್ನ ವಿಚಾರ ಇದಾಗಿತ್ತು. ಇನ್ನಷ್ಟು ವಿಚಾರದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ, ಇನ್ನಷ್ಟು ರೀಡಿಂಗ್ ಒಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಿದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾರಿಗಾದರೂ ಈ ವಿಡಿಯೋ ತುಂಬ ಯೂಸ್ ಇದೆ ಅನ್ನೋರಿಗೆ ದಯವಿಟ್ಟು ಶೇರ್ ಮಾಡಿ, ಅದರಿಂದ ಕೂಡ ನಿಮಗೂ ಒಳ್ಳೇದಾಗತ್ತೆ, ಅವ್ರಿಗೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.